Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಜವಿಗೋಧಿ ಯಂತ್ರ ಉಪ್ಪಿಟ್ಟು ಹೆಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಮತ್ತು ಬಾರ್ಲಿ ಗೋಧಿ ಅದು ಅಂತಾರ್ರಿ. ಇದ್ರ ಉಪ್ಪಿಟ್ಟು ಭಾಳ ಮೆತ್ತಗೆ ಭಾಳ ಚಲೋ ಆಕ್ಕದ ನೋಡಿರಿ. ಸಜ್ಕನೂ ಹಂಗೆ ಅಷ್ಟು ಮೆತ್ತಗೆ ಆಕ್ಕದ್ರಿ. ತುಪ್ಪ ಹಾಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಇರ್ತದೆ ರೀ ಸಜ್ಕ. ಅದು ಸಜ್ಕದ ಹೋಳ್ಗೆ ಮಾಡ್ತಾರೆ ರೀ, ಅದು ಭಾರಿ ಮಸ್ತ್ ಆಕ್ಕವ್ರಿ. ಮುಂದಿನ ವಿಡಿಯೋದಾಗ ಸಜ್ಕದ ಹೋಳ್ಗೆ ಹ್ಯಾಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಈಗ ಭಾರಿ ಸೂಪರ್ ಆಗಿರೋಂಥ ಉಪ್ಪಿಟ್ಟು ನೋಡಿರಿ ಇದು. ಈ ರವೆ ಇರ್ಲಿಕ್ಕಂದ್ರೆ ನಿಮ್ಮ ಮನ್ಯಾಗ ಯಾವ ಇರ್ತಾವೆ ಅದರಲ್ಲೇ ಮಾಡ್ಕೋರಿ, ಭಾಳ ಟೇಸ್ಟ್ ಆಕ್ಕದ್ರಿ. ಈ ಥರ ಮಾಡ್ಕೊಳ್ತಿಂದ್ರೆ ಯಾವ ಥರ ಮಾಡ್ಕೊಳ್ಳೋದು ಉಪ್ಪಿಟ್ಟು ಅಂಥೇಳಿ ಈಗ ತಿಳಿಸ್ಕೊಡ್ತೀನಿ ರೀ. ಅದು ಗಿರಣಿ ಒಳಗೆ ಸಣ್ಣಗೆ ರವೆ ಹಾಕ್ಸ್ಕೊಂಬಂದೀವಿ ನೋಡಿರಿ. ಭಾಳ ಚಲೋತ್ನಾಗ ರವೆ ಸಣ್ಣಗೆ ಹಾಕಿ ಕೊಟ್ಟಾರ ನೋಡಿರಿ. ಈಗ ಉಪ್ಪಿಟ್ಟು ಹೆಂಗೆ ಮಾಡೋದು ಅಂಥೇಳಿ ತಿಳಿಸ್ಕೊಡ್ತೀನಿ ನೋಡಿರಿ. ಮಸ್ತ್ ಆಕ್ಕದ್ರಿ, ಭಾರಿ ಟೇಸ್ಟ್ ಆಕ್ಕದ ನೋಡಿರಿ, ಎಷ್ಟು ಚಲೋ ಆಗ್ಯದ. ಅದು ಹೆಂಗೆ ಮಾಡೋದು ಅಂಥೇಳಿ ಈಗ ತಿಳಿಸ್ಕೊಡ್ತೀನಿ ನೋಡಿರಿ. ಸೂಪರ್ ಆಗಿರುವಂಥ ಉಪ್ಪಿಟ್ಟು ನೋಡಿರಿ, ಭಾರಿ ಮಸ್ತ್ ಆಕ್ಕದ್ರಿ. ಮೆತ್ತಗೆ ಭಾಳ ಚಲೋ ರೀ, ಬಾಯಾಗ ಮಲ್ಲಿಗೆ ಹೂವಿನ ಗತೆ ಆಕ್ಕದ ನೋಡಿರಿ, ಅಷ್ಟು ರುಚಿ ಆಕ್ಕದ್ರಿ ಇದು ಉಪ್ಪಿಟ್ಟು. ನೀವು ಯಾವ ರವೆ ಇರ್ತಾವಲ್ಲ ನಿಮ್ಮ ಮನೆಯೊಳಗೆ ಅದ್ರಲ್ಲೇ ಮಾಡ್ಕೋರಿ. ಇದು ಜವಿಗೋದಿಂತ್ರ ಮಾಡಿದ್ರೆ ಶಕ್ತಿ ಭಾಳ ರೀ, ಮತ್ತು ಏನದ ಶುಗರ್ ಅದು ಇದು ಆಕತ್ರಿ, ಹೆಚ್ಚು ನಾರಿನ ಅಂಶ ಇರ್ತೈತೆ ರೀ ಇದ್ರಾಗ ಈ ಗೋಧಿ ಒಳಗೆ. ಈಗ 1.5 ಗ್ಲಾಸ್ ರವೆ ಹಾಕೋತೀನಿ ನೋಡಿರಿ. ಇವು ಚಂದಾಗಿ ಹುರ್ಕೋಬೇಕ್ರಿ, ಭಾಳ ಘಮ ಘಮ ವಾಸ ಬರೋ ತನಕ ಚಲೋತ್ನಾಗ ಹುರಿಬೇಕು ನೋಡಿರಿ. ಮಸ್ತ್ ಉಪ್ಪಿಟ್ಟು ಹಾಕದ್ ನೋಡಿರಿ, ಭಾಳ ಚಲೋ ರೀ ಇದ್ರ ಉಪ್ಪಿಟ್ಟು. ಕಿರಾಣಿ ಸ್ಟೋರ್ನಾಗ ಕೇಳಿದ್ರೆ ಜವಿಗೋಧಿ ರವೆ ಅಂಥೇಳಿ ಕೇಳಿದ್ರೆ ಕೊಡ್ತಾರೆ ನೋಡಿರಿ. ಅದು ತಂದು ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಆಕ್ಕ ನೋಡಿರಿ. ಇದು ಚಂದಾಗಿ ಹುರಿಬೇಕ್ರಿ. ಹುರಿದಿಂದ ಸ್ವಲ್ಪ ಹೊತ್ತು ಹುರಿತೀವಲ್ರಿ, ಹುರಿದ ಮ್ಯಾಗ ಲಾಸ್ಟಕ್ಕೆ ಏನದ ಎಣ್ಣೆ ಹಾಕ್ಬೇಕು ರೀ. ಮೊದಲಿಗೆನೆ ಹಾಕ್ಬಾರ್ದು. ಲಾಸ್ಟಕ್ಕೆ ಏನದ ಒಂದು ಸ್ವಲ್ಪ ಹುರಿತೀವಲ್ರಿ ಘಮ ಘಮ ವಾಸ ಬರೋ ಹೊತ್ನ್ಯಾಗ, ಅವಾಗ ಏನದ ಎಣ್ಣೆ ಹಾಕ್ಬೇಕು ರೀ. ಭಾಳ ಉದುರ ಒಂದಕ್ಕೊಂದು ಅಗಳ ಹತ್ತಂಗಿಲ್ಲ ನೋಡ್ರಿ, ಅಷ್ಟು ಚಲೋ ಆಕತಿ. ಮೊದಲೇ ಎಣ್ಣೆ ಹಾಕಿ ಹುರಿಬಾರ್ದು ರೀ. ಒಂದು ಸ್ವಲ್ಪ ಹೊತ್ತು ಭಾಳ ಚಲೋ ಹೊತ್ನ್ಯಾಗ ಹುರಿತೀವಲ್ರಿ, ಆ ನಂತರ ಲಾಸ್ಟಕ್ಕೆ ಏನದ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಬಿಸಿ ಮಾಡಿ ತೆಗೆದು ಬಿಡ್ಬೇಕು ನೋಡಿರಿ. ಭಾಳ ಚಲೋ ಉಪ್ಪಿಟ್ಟು ಹಾಕದ್ ನೋಡಿರಿ, ಮಸ್ತ್ ಆಕತ್ರಿ. ಈಗ ಒಂದು ತಾಟಿಗೆ ತೊಗೊಂಡೀನಿ ರೀ ರವೆಗಳು. ಈಗ ಏನದ ಒಗ್ಗರಣೆ ಹಾಕೊಳ್ಳೋಣ್ರಿ. ಉಪ್ಪಿಟ್ಟಿಗೆ ಏನೇನು ಬೇಕಂಥೇಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ಈಗ ಬಟಾಣಿ ತೊಗೊಂಡೀನಿ ಹಸಿವು, ಆಮೇಲೆ ಮೆಣ್ಸಿನ್ಕಾಯಿ ಹುರ್ಕೊಂಡೀನಿ ರೀ, ಆಮೇಲೆ ಒಂದು ಬಟಾಟೆ ತೊಗೊಂಡೀನಿ, ಆಮೇಲೆ ಸ್ವಲ್ಪ ಗಜ್ಜರಿ ಹುರ್ಕೊಂಡೀನಿ ನೋಡಿರಿ, ಆಮೇಲೆ ಉಳ್ಳಾಗಡ್ಡಿ, ಸ್ವಲ್ಪ ಶೇಂಗಾ ಎಲ್ಲ ತೊಗೊಂಡೀನಿ ನೋಡಿರಿ. ಈಗ ಒಗ್ಗರಣೆ ಹಾಕೊಳ್ಳೋಣ್ರಿ. ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ತೀನಿ ನೋಡಿರಿ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರಿ. ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಉಪ್ಪಿಟ್ಟು ಚಲೋ ಆಕತ್ತೆ ನೋಡಿರಿ ಇದು. ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕೊಂಡು ನೋಡಿರಿ ಕಾಯ್ದತ್ ಎಣ್ಣೆಗೆ. ಅವು ಚಟಪಟ ಅನ್ನೋಟಿಗೆ ಈಗ ಸ್ವಲ್ಪ ಕರಿಬೇವು ಹಾಕೋತೀನಿ ನೋಡಿರಿ. ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಹಾಕೋತೀನಿ, ಎಣ್ಣೆ ಒಳಗೆ ಖಾರ ಬಿಡ್ತೈತೆ ರೀ ಅದ್ರ ಸಲುವಾಗಿ. ಆಮೇಲೆ ಉಳ್ಳಾಗಡ್ಡಿ ಹಾಕಾಕತ್ತೀನಿ ನೋಡಿರಿ ಮೊದಲಿಗೆ. ಆ ಉಳ್ಳಾಗಡ್ಡಿ ಚಲೋತ್ನಾಗ ಸ್ವಲ್ಪ ಫ್ರೈ ಆಗ್ಬೇಕು ನೋಡಿರಿ, ಹಸಿ ವಾಸ ಇರಬಾರ್ದು. ಚಲೋತ್ನಾಗ ಎಲ್ಲ ಇದು ಮಾಡ್ಬೇಕು ರೀ, ಅದನ್ನು ಫ್ರೈ ಮಾಡಬೇಕು.
ಚಲೋತ್ನಾಗ ಇದಾಗ್ಯದ ನೋಡ್ರಿ. ಉಮ್ಗೊಯ್ದದೆಲ್ಲ ಉಳ್ಳಾಗಡ್ಡಿ. ಈಗ ಉಪ್ಪಿಟ್ಟು ಮಸ್ತ್ ಹಾಕದ್ರಿ. ಎಲ್ಲರೂ ಟ್ರೈ ಮಾಡಿರಿ ಪ್ಲೀಸ್. ಎಲ್ಲರೂ ಯಾರ್ಯಾರು ಹೊಸದಾಗಿ ನೋಡತ್ತೀರಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಹೊಸ ಯಾವ ವಿಡಿಯೋ ಹಾಕ್ತೀವಿ ಅವೆಲ್ಲ ನೋಟಿಫಿಕೇಷನ್ ಸಿಗ್ತೈತೆ ನೋಡ್ರಿ ನಿಮ್ಗೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲ ಚೆಂದಾಗಿ ಇದು ಆಗ್ಯದ ನೋಡ್ರಿ, ಉಮ್ಗೊಯ್ದದ ಈಗ. ಈಗ ವಟಾಣಿಗಳು ನೆನೆ ಇಟ್ಕೊಂಡಿನಿ ರೀ. ಹಸಿ ಬಟಾಣಿ ಒಣ ಇರ್ತಾವಲ್ಲ ರೀ ಅಂಥವು. ಅವು ಈಗ ನೆನೆ ಹಾಕಿದ್ದೆ, ಅವು ಹಸಿ ಆಗ್ಯಾವ ನೋಡ್ರಿ. ಅವಕ್ಕೂರ್ ಹಾಕೊಂಡು ನೋಡ್ರಿ, ಭಾಳ ಟೇಸ್ಟ್ ಕೊಡ್ತಾವ್ರಿ ಉಪ್ಪಿಟ್ಟಿನೊಳಗೆ. ಭಾರಿ ಮಸ್ತ್ ಆಕ್ಕದ ನೋಡ್ರಿ. ಚಂದಾಗಿ ಉಮ್ಗೊಯ್ದು ಬಿಡ್ತಾವ್ರಿ, ಅಷ್ಟು ಮೆತ್ತಗೆ ಚಲೋ ಆಕ್ಕಾವ ನೋಡ್ರಿ ಅವು. ಬಟಾಣಿ ಭಾಳ ಚಲೋ ಅನ್ನಿಸ್ತಾವು. ಇದ್ರ ಸಲುವಾಗಿ ಹೆಚ್ಚಿಗೆ ಹಾಕೊಂಡು ನೋಡ್ರಿ ನಾನು. ಈಗ ಸ್ವಲ್ಪ ದೌಡು ಉಮ್ಗೊಯ್ಲ ಅಂಥೇಳಿ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಆಮ್ಯಾಗ ಮತ್ತೆ ಹಾಕ್ತೀನಿ. ಈಗ ಒಂದು ಸ್ವಲ್ಪ ಹಾಕೀನಿ ನೋಡ್ರಿ ಈಗ. ಅಂದ್ರೆ ಚಲೋತ್ನಾಗೆಲ್ಲ ಉಮ್ಗೊಯ್ತಾವಲ್ಲ ರೀ, ಅದ್ರ ಸಲುವಾಗಿ ಉಪ್ಪು ಸ್ವಲ್ಪ ಹಾಕೊಂಡು ನೋಡ್ರಿ ಈಗ. ಈಗ ಬಟಾಟಿ ಆಮೇಲೆ ಇದು ಗಜ್ಜರಿ ಹಾಕೊಳತ್ತೀನಿ ನೋಡ್ರಿ. ಪಲಾವ್ ಗತಿ ಮಸ್ತ್ ಆಕ್ಕದ ನೋಡ್ರಿ ಉಪ್ಪಿಟ್ಟು, ಭಾಳ ಚಲೋ ಆಕ್ಕತಿ. ಎಲ್ಲರೂ ಟ್ರೈ ಮಾಡಿರಿ. ಸ್ವಲ್ಪ ಅರ್ಶಿನ ಪುಡಿ ಹಾಕಕತ್ತೀನಿ ರೀ. ಮನೆಯೊಳಗೆ ಮಾಡಿದ್ದದು ಸ್ವಲ್ಪ ಕಲರ್ ಕಡಿಮೆ ಇರ್ತೈತೆ, ಅದಕ್ಕೆ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೋತೀನಿ ರೀ. ಇದು ಮನೆಯೊಳಗೆ ಬೀಸಿಟ್ಕೊಂಡಿದ್ದ ನೋಡ್ರಿ ಅರಿಶಿಣ ಕೊಟ್ಟಿದ್ರು ನಮ್ಮ ಅತ್ತೆಯವರು. ಅವತ್ರನ್ನ ಚಂದಾಗಿ ಗಿರಣಿಗೆ ಹಾಕಿ ಕೊಡ್ತಾರೆ ಇಲ್ಲಿ, ಅಲ್ಲಿ ಹಾಕ್ಸ್ಕೊಂಬಂದು ಇಟ್ಕೊಂಡಿವಿ. ಒಂದು ವರ್ಷ ತನಕ ಬ್ಯಾಗ್ ಬರ್ತೈತೆ ನೋಡ್ರಿ ಅದು, ಭಾಳ ಚಲೋ ಆಕತ್ತೆ ಅರ್ಶಿನ ಪುಡಿ. ಈಗ ನೀರು ಹಾಕೋತೀನಿ ನೋಡ್ರಿ. 1.5 ಗ್ಲಾಸ್ ರವಾಕ 2.5 ಗ್ಲಾಸ್ ನೀರು ಹಾಕೋತೀನಿ ರೀ. ಅದು ಕರೆಕ್ಟ್ ಆಕತ್ರಿ. ಸ್ವಲ್ಪ ಉದುರಾಗೈತಂದ್ರೆ ಉಪ್ಪಿಟ್ಟು ಚಲೋ ಆಕತ್ರಿ. ಭಾಳ ಮೆತ್ತಗಾಯ್ತಂದ್ರೆ ಟೇಸ್ಟ್ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಉದುರು ಇರಲಿ ಅಂಥೇಳಿ ನಾ 2.5 ಗ್ಲಾಸ್ ಹಾಕ್ತೀನಿ ರೀ. ಸ್ವಲ್ಪ ಮೆತ್ತಗೆ ಬೇಕನ್ನೋರು ಏನದ 3 ಗ್ಲಾಸ 3.5 ಗ್ಲಾಸ್ ತನಕ ಹಾಕೋರಿ, ನಡೀತೈತೆ ರೀ. ನಾನು ಸ್ವಲ್ಪ ಉದುರು ಬೇಕ್ರಿ, ಅದ್ರ ಸಲುವಾಗಿ 2.5 ಗ್ಲಾಸ್ ಅಷ್ಟೇ ಹಾಕೊಂಡು ನೋಡ್ರಿ ನೀರು. ಸ್ವಲ್ಪ ಉದುರು ಆಯ್ತಂದ್ರೆ ಟೇಸ್ಟ್ ಅನಿಸ್ತೈತೆ ರೀ ಉಪ್ಪಿಟ್ಟು. ಮತ್ತು ಸ್ವಲ್ಪ ಉಪ್ಪು ಹಾಕೊಳತ್ತೀನಿ ನೋಡ್ರಿ, ರುಚಿಗೆ ತಕ್ಕಂಗೆ. ನಿಮ್ಗೆ ಹೆಂಗೆ ಟೇಸ್ಟ್ ಅನ್ನಿಸ್ತಾರ ನೀವು ಉಪ್ಪು ಹಾಕೋರಿ.
ಈಗ ಸ್ವಲ್ಪ ಹುಂಚಿಕಾಯಿ ಹಾಕೋತೀನಿ ನೋಡ್ರಿ. ಹುಂಚಿಕಾಯಿ ಪೌಡ್ರ್ ಮಾಡಿ ಇಟ್ಕೊಂಡು ನಾನು. ಹುಂಚಿಕಾಯಿ ಹಾಕಂಗಿಲ್ಲ ರೀ. ಹುಂಚಿಕಾಯಿ ಎಲ್ಲಿ ನೆನೆಸೋದು ಇದು ಮಾಡೋದು ಅಂಥೇಳಿ ಪೌಡ್ರನ್ನ ಮಾಡಿಟ್ಟೀನಿ. ಅದನ್ನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಾಕೊಂಡೀನಿ ರೀ. ನಿಮ್ಗೆ ಹುಳಿ ಎಷ್ಟು ಬೇಕು ನೋಡಿಕೊಂಡು ಹಾಕೋರಿ. ನಾ ಏನದ ಅದನ್ನು ಪೌಡ್ರ್ ಮಾಡೀನಿ, ಹಾಂ ಈಜಿ ಒಳಗೆ ಹಾಕಿ ಆಗಿಬಿಡ್ತೈತೆ ರೀ. ಅದ್ರ ಸಲುವಾಗಿ ನಾ ಏನದ ಪೌಡ್ರ್ ಹಾಕೀನಿ. ಈಗ ಒಂದು ಸ್ಪೂನ್ದಷ್ಟು ಬೆಲ್ಲ ಹಾಕೊಂಡೀನಿ ರೀ. ಭಾಳ ಟೇಸ್ಟ್ ಆಕತ್ ನೋಡ್ರಿ. ಹುಣ್ಚಿಕಾಯಿ ಮತ್ತು ಬೆಲ್ಲ ಹಾಕೋದ್ರಿಂತ್ರ ಭಾಳ ಟೇಸ್ಟ್ ಆಕದ ಉಪ್ಪಿಟ್ಟು. ಒಮ್ಮೆ ಟ್ರೈ ಮಾಡಿ ನೋಡಿರಿ, ಮಸ್ತ್ ಆಕದ್ರಿ. ಹೆಂಗೆ ಆಯ್ತಂತ ಹೇಳಿ ಕಮೆಂಟ್ ಮಾಡಿರಿ. ಮ್ಯಾಗ ಮುಚ್ಚಿಟ್ಟಿದ್ದೆ ನೋಡಿರಿ, ಮಸ್ತ್ ಕುದಿಯಾತದ. ಈಗ ಹಿಂಗೆ ಕುದೀತಂದ್ರೆ ರವೆ ಸೇರಿಸ್ಬೇಕ್ರಿ. ಈಗ ಅಂದ್ರೆ ಚಲೋತ್ನಾಗ ಅಳತದ ನೋಡ್ರಿ. ಮಲ್ಲಿ ಹೂವಿನ ಗತೆ ಅಗಳುಗಳು ಒಂದೊಂದು ಬೇರೆ ಬೇರೆ ಅಷ್ಟು ಚಂದ ಆಕತ್ ನೋಡ್ರಿ. ಚಂದ ಕುದಿಯೋ ಹೊತ್ನ್ಯಾಗನ ಹಾಕ್ಬೇಕ್ರಿ ರವೆ, ಮಸ್ತ್ ಆಕತ್ ನೋಡ್ರಿ. ಇದೇನು ಗಂಟು ಆಗೋದಿಲ್ಲ, ಏನಿಲ್ಲ, ಆರಾಮ್ಸೆ ಆಕತ್ ನೋಡ್ರಿ. ದಪ್ಪ ಇರ್ತಾವಲ್ಲ ರವೆ, ಸಣ್ಣ ರವೆ ಇದ್ರೆ ಗಂಟು ಆಗ್ತೈತಿ. ಇದೇನು ಗಂಟು ಅದೇನು ಆಗಂಗಿಲ್ಲ. ಸಾವಕಾಶ ಚಂದಾಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಆಕ್ಕದ್ರಿ ಉಪ್ಪಿಟ್ಟು. ಮ್ಯಾಗ ಮುಚ್ಚಿ ಒಮ್ಮೆಗೊಯ್ಸ್ಬೇಕ್ರಿ ಒಂದು 5-10 ನಿಮಿಷ. ಚಂದಾಗೆ ಸಣ್ಣಗೆ ಇಡ್ಬೇಕ್ರಿ ಗ್ಯಾಸ ಇಟ್ಟು ಚಂದಾಗಿ ಒಮ್ಗೊಯ್ಯಾಕ ಬಿಡ್ಬೇಕು ನೋಡ್ರಿ. ಎಷ್ಟು ಚಂದ ಉಮ್ಗೊಯ್ತೈತಿ ಅಷ್ಟು ಚಂದ ರವೆ ಅಳ್ತಾವೆ ನೋಡ್ರಿ. ಒಂದೊಂದು ರವೆಗಳನ್ನು ಅಷ್ಟು ಚಂದಾಗೆ ಉಮ್ಗೊಯ್ಬೇಕು ಅವು. ಮತ್ತೊಂದು ಸರಿ ತಿರುವಾಡಿ ಮತ್ತು ಮ್ಯಾಗ ಮುಚ್ಚಿಡ್ಬೇಕ್ರಿ. ಈಗ ಉಪ್ಪಿಟ್ಟು ಮಸ್ತ್ ಆಕತ್ ನೋಡ್ರಿ, ಭಾರಿ ಸೂಪರ್ ಆಕತಿ. ನಮ್ಮ ಮನೆಯವರು ಎಲೆಕ್ಷನ್ ವೋಟಿಂಗ್ ಸಲುವಾಗಿ ಊರಿಗೆ ಹೊಂಟಾರ, ಅದ್ರ ಸಲುವಾಗಿ ನಾಷ್ಟ ಮಾಡ್ಕೊಂಡು ಹೋಗಾಕತ್ರ ನಾನು ನಿಂತಾರ ನೋಡ್ರಿ. ಈ ಸದ್ಯ ನಾಷ್ಟ ಮಾಡ್ಕೊಂಡು ಊರಿಗೆ ವೋಟಿಂಗ್ ಮಾಡ್ಲಿಕ್ಕೆ ಹೋಗೋರು ಅದಾರ ರೀ. ಅವ್ರಿಗೆ ನಾಷ್ಟ ಮಾಡಿಕೊಟ್ಟಿವಂದ್ರೆ ನಾಷ್ಟ ಮಾಡಿ ಹೋಗ್ಕಾರ ಅಂಥೇಳಿ ಅದಕ್ಕೆ ಬೇಗ ಬೇಗ ಅವಸರ್ಲೆ ಮಾಡಾತ್ತೀನಿ ರೀ ಒಂದು ಸ್ವಲ್ಪ. ಮಸ್ತ್ ಆಯ್ತು ನೋಡ್ರಿ ಉಪ್ಪಿಟ್ಟು. ಎಷ್ಟು ಚಂದ ಉಮ್ಗೊಯ್ತೈತಿ ಅಷ್ಟು ಚಲೋ ಆಕತ್ ನೋಡ್ರಿ ಉಪ್ಪಿಟ್ಟು. ಚಲೋ ಹೊತ್ನ್ಯಾಗ ಉಮ್ಗೊಯ್ಯಾಕ ಬಿಡ್ಬೇಕ್ರಿ ಅದನ್ನು. ಮ್ಯಾಗ ಮುಚ್ಚಿ ಸ್ವಲ್ಪ ಹೊತ್ತು ಮತ್ತಿಷ್ಟು ಉಮ್ಗೊಯ್ಸ್ತೀನಿ ನೋಡ್ರಿ. ಈಗ ಆಗ್ಯದ ನೋಡ್ರಿ, ಎಷ್ಟು ಮಸ್ತಾಗಿ ಉಮ್ಗೊಯ್ದದ. ಈಗ ಪ್ಲೇಟಿಗೆ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ ಮ್ಯಾಗ ಹಾಕಿ ಪ್ಲೇಟಿಗೆ ಹಾಕಿಬಿಡ್ತೀನಿ ರೀ. ಈಗ ಎಲ್ಲ ರೆಡಿ ಆಯ್ತು ನೋಡ್ರಿ. ಈಗ ಮಸ್ತ್ ಆಯಿತು. ಲಾಸ್ಟಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ ನೋಡ್ರಿ. ಭಾಳ ನಾರಿನ ಅಂಶ ಭಾಳ ಶಕ್ತಿ ಇರ್ತೈತೆ ರೀ ಗೋಧಿ ಒಳಗೆ. ಇಂಥದ್ದು ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ರೆ ಮಕ್ಕಳಿಗೆ ಅದೆಲ್ಲ ಶಕ್ತಿ ಬರ್ತೈತಿ. ಅದ್ರ ಸಲುವಾಗಿ ಇಂಥದನ್ನೇ ಆರೋಗ್ಯಕರವಾದಂಥ ಅಡುಗೆಗಳನ್ನೇ ಮಾಡ್ಕೋಬೇಕು ನೋಡ್ರಿ. ಈಗ ತಾಟಿಗೆ ಹಾಕಕತ್ತೀನಿ ನೋಡ್ರಿ. ಮಸ್ತಾಗಿ ರೆಡಿ ಆಯ್ತು ನೋಡ್ರಿ ಉಪ್ಪಿಟ್ಟು.
ಬಿಸಿ ಉಪ್ಪಿಟ್ಟಿನ್ಯಾಗ ತುಪ್ಪ ಹಾಕೋಬೇಕ್ರಿ, ಭಾರಿ ಟೇಸ್ಟ್ ಕೊಡ್ತೈತೆ ನೋಡಿರಿ. ಚಲೋತ್ನ್ಯಾಗ ತುಪ್ಪ ಹಾಕೊಂಡು ತಿಂದೀವಂದ್ರೆ ಭಾರಿ ಮಸ್ತ್ ಆಕ್ಕತ್ರಿ. ಸ್ವಲ್ಪ ಉಪ್ಪಿನಕಾಯಿ ಹಚ್ಕೋಬೋದು ರೀ. ಆಮೇಲೆ ಒಂದಿಷ್ಟು ಖಾರ, ಶೇವ ಇವೆಲ್ಲ ಹಾಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಕ್ಕತ್ ನೋಡಿರಿ. ಸೈಡ್ ಒಂದು ಸ್ವಲ್ಪ ಖಾರ ಹಾಕಿ ಕೊಡ್ತೀನಿ ನೋಡಿರಿ ನಾನು ನಾಷ್ಟಾಕ. ಈಗ ಮ್ಯಾಗ ತುಪ್ಪ ಬೇಕಂದ್ರೆ ತುಪ್ಪ ಹಾಕಿ ಕೊಡ್ತೀನಿ. ಅವ್ರು ಒಬ್ಬೊಬ್ರು ತಿಂತಿರ್ತಾರೆ, ಒಬ್ಬರು ತಿನ್ನಂಗಿಲ್ಲ. ಅದ್ರ ಸಲುವಾಗಿ ಅವ್ರು ಬೇಕಂದ್ರೆ ಅಷ್ಟೇ ತುಪ್ಪ ಹಾಕ್ಬೇಕು ರೀ. ಭಾಳ ಟೇಸ್ಟ್ ಆಕ್ಕದ ನೋಡಿರಿ ತುಪ್ಪ ಹಾಕೊಂಡು ತಿಂದ್ರೆ ಘಮ ಘಮ ಭಾರಿ ಮಸ್ತ್ ಆಕ್ಕದ್ರಿ. ಒಮ್ಮೆ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದ ನೋಡಿರಿ.